Vedant, happy birthday Vedant. ಆ ಗುಮ್ಮ ಗುಮ್ಮ ಗುಮ್ಮ.
Happy birthday Veda.
Hey guys.
ಈಗ gold chain ಹಾಕ್ತಿದ್ದಾರೆ.
Vedant, happy birthday Vedant. Happy birthday, happy birthday, happy birthday Vedant. ಏ ಏ ಏ ಏ. ಸೊ ನಮ್ಮ ವೇದನ್ ಹ್ಯಾಪಿ ಬರ್ಡೇ ಇವತ್ತು. ನನಗಿಂತ ಮುಂಚೆ ಇವನನ್ನೇ ಎದ್ಬಿಟ್ಟಿದ್ದ, ಆಮೇಲೆ ವಿಶ್ ಮಾಡಿದೆ. ಲಿರಿಷಾ, ಲಿರಿಷಾ, ಅವಳೇನೋ ಅವ್ರ ಅಪ್ಪನ ಜೊತೆ ಮಾತಾಡ್ತಾವಳೆ ಮಲ್ಕ. ಕಂದ, happy birthday, happy birthday, happy birthday, happy birthday ಇದು.
ಗುಮ್ಮ ಗುಮ್ಮ.
ಏ ವಾ ವಾ
ಅಲ್ಲಿ ನೋಡು, ಗುಮ್ಮ ಮಾಡು. ಗುಮ್ಮ ಗುಮ್ಮ
ಗುಮ್ಮ.
ಗುಮ್ಮ.
ರೆಡಿ. ಗುಮ್ಮ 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 ಗುಮ್ಮ
ಗುಮ್ಮ.
ಗುಮ್ಮ ಗುಮ್ಮ. ಹ್ಯಾಪಿ ಬರ್ಡೇ ಗುಮ್ಮ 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 ಗುಮ್ಮ. ವೇದ ಎಲ್ಲಿ? ವೇದ ಎಲ್ಲಿ? ವೇದ ವೇದ ಆ ಗುಮ್ಮ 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 ಗುಮ್ಮಣ ಗುಮ್ಮಣ ಗುಮ್ಮ ಗುಮ್ಮ ಗುಮ್ಮ. ವೇದ ಇಲ್ಲ, ಐಫೈ ವೇದ ವೇದ ಇಲ್ಲಿ. ಏ ಸಾಕು ಗುಮ್ಮ ತೆಗಿ. ಐಫೈ ಏ ತೆಗಿಯ. ಅಯ್ಯೇ ಅಕ್ಕ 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 ಅನಪ್ಪ ಅಕ್ಕ. ಹ್ಯಾಪಿ ಬರ್ಡೇ ವೇದಂತು. ಲಿರಿಷಾ ಲಿರಿಷಾ ಲಿರಿಷಾ, ವೇದಾಂತ್ ಹ್ಯಾಪಿ ಬರ್ಡೇ ಹೇಳಲ್ವಾ? ಇದೇಳು ಬೇಗ ಬಂದ್ಬಿಡ್ತು ಬಂದ್ಬಿಡ್ತಿತ್ತು.
Happy birthday Veda.
ಕರೆಕ್ಟಾಗಿ ಹೇಳು, ಎತ್ ಕೂತ್ಕೊಂಡು ಮುತ್ತು ಕೊಟ್ಬಿಟ್ಟು ಚಿನ್ನು.
Happy birthday Veda.
ಏ ಹೊಡಿ ಬರೋದು.
ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ, ಯಾಕಂದರೆ ಇವತ್ತು ನನ್ನ ಮಗ ಹುಟ್ಟಿ ಒಂದು ವರ್ಷ ಆಗೋಯಿತು. ಸೊ ಒಂದು birthday celebration ನಡೀತಾ ಇದೆ ಸಿಂಪಲ್ಲಾಗಿ. ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ವಾಯ್ಸು ಸ್ವಲ್ಪ ಡಿಫ್ರೆನ್ಸ್ ಅಂತ ಅನ್ನಿಸಬಹುದು. ಇವತ್ತೇ ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಮುಂಚೆ ಗಂಟಲು ಫುಲ್ ಹೋಗ್ಬಿಟ್ಟಿತ್ತು, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟು ಕೆಮ್ಮು ಇದೆಲ್ಲ ಜಾಸ್ತಿನೇ ಇತ್ತು.
ವೇದ.
ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡೋದಕ್ಕಾಗಿರಲಿಲ್ಲ. ಜಸ್ಟ್ ವೀಡಿಯೋನ ಎಡಿಟ್ ಮಾಡಿಟ್ಟಿದ್ದೆ, ವಾಯ್ಸ್ ಓವರ್ ಕೊಡೋದಕ್ಕೆ ಆಗಿರಲಿಲ್ಲ ಆಗಿರಲಿಲ್ಲ. ಇನ್ನು ಇವಾಗ ಕಾರ್ತಿಕ್ ಮಾಸ ನಡೀತಾ ಇರೋದ್ರಿಂದ ನಾನ್ ವೆಜ್ ಅಂತೂ ಇಲ್ಲ, ಜಸ್ಟ್ ವೆಜ್ ಊಟನೇ ಇರುತ್ತೆ. ಇವತ್ತು ಲಿರಿಷನ್ ಕೂಡ ಸ್ಕೂಲ್ ಇತ್ತು, ಹಾಗಾಗಿ ಅವಳನ್ನ ರೆಡಿ ಮಾಡಿ ಕಳಿಸ್ಬೇಕು. ಪಾಪುಗೆ ಊಟ ತಿನ್ನಿಸ್ಕೊಂಡು ತಿನ್ನಿಸ್ಕೊಂಡು ಸ್ವಲ್ಪ ಅವಳು ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಅವರೆಕಾಯಿ ಹಾಗೆಯೇ ಮೆಂತ್ಯ ಸೊಪ್ಪು ಹಾಕಿ ಪಲಾವ್ ಮಾಡ್ಕೊಂಡಿದ್ದೆ. ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು ಇವತ್ತು. ಇನ್ನು ಇವತ್ತು ನವಂಬರ್ ಹದಿನೆಂಟನೇ ತಾರೀಕು, ಇವತ್ತು ಪಾಪುದು ಬರ್ಡೇ ಇದ್ದಿದ್ದು. ಸೊ ಹಿಂದಿನ ದಿನ ಕಡೆ ಕಾರ್ತಿಕ್ ಸೋಮವಾರ ಇತ್ತು, ಹಾಗಾಗಿ ಹಿಂದಿನ ದಿನ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಶಾಪಿಂಗ್ ವ್ಲಾಗ್ಸ್ ಎಲ್ಲ ಹಾಕಿದ್ದೆ ನಾನು. ನೀವು ನೋಡಿಲ್ಲ ಅಂದರೆ ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಬಹುದು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ.
ಸೊ ಪೂಜೆ ಎಲ್ಲ ಹಿಂದಿನ ದಿನ ಮುಗಿಸ್ಕೊಂಡು ಅಂದರೆ ವಾರ ಎಲ್ಲ ಮಾಡಿಬಿಟ್ಟು ಇವತ್ತು ನಾನು ಜಸ್ಟ್ ಬರ್ಡೇಗೆ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ.
ಗುಮ್ಮ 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 ಗುಮ್ಮ. ದೃಷ್ಟಿ ಎಲ್ಲ ಹೋಯ್ತು. ಸೊ ಇವ್ನಿಗೆ ಊಟ ತಿನ್ನಿಸ್ತಾ ಇದ್ದೀನಿ ಇವಾಗ. ಜಯ ಜನಾರ್ದನ ಬರ್ತಾಯಿತ್ತು, ಇವನಿಗೆ ಸಾಂಗ್ಸ್ ಅಂದರೆ ಇಷ್ಟ. ಸೊ ಗುಮ್ಮಣ್ಣ ಗುಮ್ಮಣ್ಣ ಗುಮ್ಮಣ್ಣ.
Hey guys, welcome back. ಇವಾಗ ಪಾಪಗೆ ಊಟ ತಿನ್ನಿಸ್ತಾ ಇದ್ದೀನಿ. ಟೈಮ್ ಎರಡೂವರೆ, ಎರಡು ಮುಕ್ಕಾಲು ಆಗ್ತಾ ಇದೆ ಇನ್ನೇನು. ಸೊ ಇವಾಗ ಊಟ ತಿನ್ನಿಸ್ತಾ ಇದ್ದೀನಿ ಇವನಿಗೆ. ಮಲ್ಕೊಂಬಿಟ್ಟಿದ್ದ. ನಾನು ಪೂಜೆ ಮಾಡೋಣ ಅಂದ್ಕೊಂಡೆ, ಬಟ್ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗೋಯ್ತು. ಹನ್ನೆರಡು ಗಂಟೆ ಆದರೆ ನಾನು ಪೂಜೆ ಏನು ಮೊದಲು ಮಾಡ್ತಿರ್ಲಿಲ್ಲ, ಬಟ್ ಇವಾಗ ಮಾಡಿಬಿಡೋಣ ಅಂದ್ಕೊಂಡೆ. ನನ್ನ ಫ್ರೆಂಡು ಬೇಡ ಬಿಡು ಇವತ್ತು ಮಾಡಬೇಡ, ಹನ್ನೆರಡು ಗಂಟೆ ಮೇಲೆ ಆಯ್ತಲ್ಲ ಅಂತ ಅಂದರು. ಸೊ ಕುಂಕುಮ ಎಲ್ಲ ಹಚ್ಕೊಂಡಿಲ್ಲಲ್ಲ, ಅರ್ಶಿನ ಹಚ್ಕೊಂಡು ಪೂಜೆ ಮಾಡಲಿಲ್ಲ. ಎಲ್ಲ ದೇವರಿಗೆ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಜಸ್ಟು ಇನ್ನು ಒಂದು ಒಂದು ನಾಲ್ಕು ಗಂಟೆ ಮೇಲೆ ದೀಪ ಹಚ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಅದನ್ನೆಲ್ಲ ಸ್ಟಾಪ್ ಮಾಡಿದೆ. ಒಬ್ಬಟ್ಟಿಗೆ ಎಲ್ಲ ಪ್ರಿಪರೇಷನ್ ಆಗಿದೆ. ಒಬ್ಬಟ್ಟು ಅಂದರೆ ಕಾಳೆಲ್ಲ ಬೇಯಿಸಿದ್ದೀನಿ, ಹಿಟ್ಟು ಕಲಸಿಟ್ಟಿದ್ದೀನಿ, ಅದನ್ನ ಆಡಿಸ್ಕೊಂಡು ರೆಡಿ ಮಾಡಬೇಕು. ಅಣ್ಣ ಎದ್ನಲ್ಲ, ಅವನಿಗೆ ಸ್ವಲ್ಪ ಪೊಂಗಲ್ ಮಾಡಿದೆ, ಹೆಸರು ಬೇಳೆ ಮತ್ತು ಪಾಲಕ್ ಸೊಪ್ಪೆಲ್ಲ ಹಾಕಿ ಮಾಡಿದ್ದೀನಿ, ಅದನ್ನು ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ಇದೊಂದು ಕುರ್ತಾ ಚೆನ್ನಾಗಿದೆ ಇದು, ನನಗೆ ಒಂಥರ ಸಿಂಪಲಾಗಿ ಏನೋ ಒಂಥರ ಇಷ್ಟ ಆಯಿತು. ಆ್ಯಂಡ್ ಇದು ವೀಡಿಯೋದಲ್ಲಿ ಸ್ವಲ್ಪ ರೆಡ್ಡಿಶ್ ಬ್ರೈಟ್ನೆಸ್ಸಾಗಿ ಕಾಣಿಸ್ತಿದೆ, ಬಟ್ ರಿಯಲಾಗಿ ನೋಡೋಕ್ಕೆ ಅಷ್ಟೊಂದು ರೆಡ್ ಇಲ್ಲ ಇದು, ಏನೋ ಗೊತ್ತಿಲ್ಲ. ಈ ಡ್ರೆಸ್ ಹಾಕೊಂಡಾಗೆಲ್ಲ ಒಳ್ಳೆ ಹೈಲೈಟಾಗಿ ಚೆನ್ನಾಗಿ ಕಾಣುತ್ತೆ. ಫಿಲ್ಟ್ರು ಏನು ಹಾಕಿಲ್ಲ, ಬಟ್ ಸೊ ಇದ್ರ ಲಿಂಕ್ ಬೇಕಿದ್ರೆ ನಾನು ಸ್ಕ್ರೀನ್ ಮೇಲೆ ಬರುತ್ತೆ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಚೆಕ್ ಮಾಡಿ. ಚೆನ್ನಾಗಿದೆ ಇದೊಂಥರ, ನನಗೆ ರೆಡ್ ಕಲರ್ ಅಂದರೆ ಏನೋ ಒಂಥರ ಇಷ್ಟ, ಸೊ ಇದೊಂಥರ ಚೆನ್ನಾಗಿದೆ. ಮತ್ತು ಇದು ಡೀಪು ಹೆವಿ ಇಲ್ಲ, ಈ ಥರ ಏನೋ ಸಿಂಪಲಾಗಿ ಒಂಥರ ಚೆನ್ನಾಗಿದೆ. ಸ್ವಲ್ಪ ಟೈಟ್ ಆಗ್ತಾ ಇದೆ, ನೋಡೋಣ, ಒಂದು ರೌಂಡ್ ಸಣ್ಣ ಆಗಬೇಕು. ಸೊ ಊಟಕ್ಕೆ ತರಕಾರಿ ಸಾಂಬಾರು ಮತ್ತು ತರಕಾರಿ ಮತ್ತು ಅವರೆಕಾಯಿ ಎಲ್ಲ ಸಾಂಬಾರು ಮಾಡಿದ್ದೀನಿ, ಬಟ್ ಅನ್ನ ಮಾಡಿಲ್ಲ ಇನ್ನು. ಬೆಳಿಗ್ಗೆ ಸ್ವಲ್ಪ ಪಲಾವ್ ಇದೆ, ಹೆಸರು ಸಾರಿ ಹೆಸರಲ್ಲ ಅದೇನದು, ಅವರೆಕಾಯಿ ಮತ್ತು ತರಕಾರಿ ಎಲ್ಲ ಹಾಕಿ ಸಾಂಬಾರು ಅಲ್ಲ, ಅವರೆಕಾಯಿ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಪಲಾವ್ ಮಾಡಿದ್ದೆ, ಚೆನ್ನಾಗಿದೆ. ಸೊ ಅದನ್ನೇ ಸ್ವಾಹ, ಇನ್ನೂ ತಿಂದಿಲ್ಲ, ತಿನ್ನಬೇಕು. ಸೊ ಇವತ್ತಂತೂ ಸ್ವಲ್ಪ ದಿನ ಯಾಕೋ ಬೇಗ ಹೊಟ್ಟೋಯ್ತಂತ ಅನ್ನಿಸ್ತು. ಇದೆಲ್ಲ ಪ್ರಿಪೇರ್ ಮಾಡಿ ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿ ದೀಪಕ್ಕೆಲ್ಲ ರೆಡಿ ಮಾಡುವಷ್ಟರಲ್ಲಿ ಒಂದಷ್ಟು ಟೈಮ್ ಸ್ಪೆಂಟ್ ಆಗೋಯ್ತು. ಎಷ್ಟು ಬೇಗ ಒಂದು ವರ್ಷ ಆಯಿತು ನನ್ನ ಮಗ ಹುಟ್ಟಿ ಅಂತಲೇ ನನಗೆ ಗೊತ್ತಾಗ್ತಾಯಿಲ್ಲ. ಇಲ್ಲಿ ಇದು ವರ್ಷದಲ್ಲಿ ಇಷ್ಟೊತ್ತಿಗಾಗಲೇ ಹುಟ್ಟುಬಿಟ್ಟಿದ್ದ, ಆರು ಮುಕ್ ಆರೂವರೆಗೆ ಬೆಳಗಿನ ಜಾವ ಹುಟ್ಟಿದ್ದು. ನಾನು ಇನ್ನೂ ಪ್ರಜ್ಞೆ ಬಂದಿದ್ದು ಇಷ್ಟೊತ್ತಿಗೆ ಅನಿಸುತ್ತೆ, ಎಚ್ಚರಾಗಿದ್ದೆ. ಅದೆಲ್ಲ ನೆನೆಸ್ಕೋತಾ ಇದ್ದೀನಿ, ಎಷ್ಟು ಬೇಗ ಒಂದು ವರ್ಷ ಆಗೋಯ್ತಲ್ಲಪ್ಪ ಅಂತ. ಒಂದು ವರ್ಷ ಆಯ್ತಲ್ಲ ಇದು ಬಂದು, ಇದು ಹೆಂಗಾಡ್ತದಿದ್ದು ಹೆಂಗಾಡ್ತದಿದ್ದು ಬಂಗಾರ.
ಇನ್ನು ಮೊದಲೇ ಹೇಳಿದಾಗೆ ಇವತ್ತು ನಾನ್ ವೆಜ್ ಏನು ಮಾಡೋ ಹಾಗಿರಲಿಲ್ಲ, ಹಾಗಾಗಿ ವೆಜ್ಜಲ್ಲೇ ಏನಾದರೂ ಹಬ್ಬದ ಅಡುಗೆ ಥರ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನಮ್ಮ ಇಷ್ಟು ವರ್ಷದ ನಮ್ಮ ಆ್ಯನಿವರ್ಸರಿ, ಬರ್ಡೇ ಸೆಲೆಬ್ರೇಷನ್ಗಳು, ಲಿರಿಷನ್ ಬರ್ಡೇ ಇದೆಲ್ಲದರಲ್ಲೂ ಹೋಲಿಸಿದ್ರೆ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ವೆಜ್ಜು ಅಡುಗೆ ಮಾಡಿ ಏನಂತಾರೆ ಹಬ್ಬದ ಅಡುಗೆ ಮಾಡ್ತಾ ಇರೋದು. ಆಲ್ಮೋಸ್ಟ್ ನಾನ್ ವೆಜ್ಜನ್ನೇ ಇರ್ತಿತ್ತು ಯಾವಾಗಲೂ. ಸೊ ಇವತ್ತು ಸ್ಪೆಷಲಾಗಿ ಏನಾದರೂ ಅಡುಗೆ ಮಾಡೋಣ ಅಂದ್ಕೊಂಡು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಜೊತೆಗೆ ಪಾಪುಗೆ ಪೂಜೆ ಮಾಡ್ಸೋಣ ಅವನ ಕೈಲಿ ಅಂದ್ಕೊಂಡು ಅವನಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಹೊಸ ಬಟ್ಟೆ ತಂದಿದ್ವಲ್ಲ, ಅದನ್ನೇ ಹಾಕಿ ಸಿಂಪಲಾಗಿ ರೆಡಿ ಮಾಡ್ತಾಯಿದ್ದೀನಿ.
ಫೋನ್ ಎತ್ಬರಕ್ಕೆ ಹಿಂಗೆ ನೋಡ್ತಾ ಹಂಗೆ ನೋಡ. ಇದು ಕೊಟ್ಟವ್ರೆ ಕತ್ಗಾಕೋಕೆ. ಇದು ಬೋ ಬೋ
ಏನು? ಹಾ ಹಾ ಹಾ.
ಚೆನ್ನಾಗೈತೆ ಇದು ಬಟ್ಟೆ, ಸಾವಿರ ಚಿಲ್ಲರೆ.
ಚೆನ್ನಾಗಿ ಕಣ ಒಂಥರ.
ಇದು ಚೂರು ಲೂಸು. ಇದು ಹೆಂಗೆ ರೆಡಿ ಮಾಡಿಸು?
ಅದ್ ಟಕ್ ಹಾಕೋಗಿದ್ರೆ ಒಂದ್ ಟಕ್ ಹಾಕ್ಬಿಡುವೆ ನೀನ್ ನೋಡ್ಬಿಟ್ಟು ಮತ್ತೆ.
ಇಲ್ಲ, ಸೈಡ್ ಇದು ಓಕೆ, ಬಟ್ಟೆ ಓಕೆ, ಸ್ವಲ್ಪ ಲೂಸ್ ಇದೆ. ಆದರೆ ಇದು ಇದು ಬೆಲ್ಟ್ ಕೊಟ್ಟವ್ರಲ್ಲ, ಇದು ಸ್ವಲ್ಪ ಲೂಸು.
ಹಾ.
ಅದು ಹಿಂದೆಗಡೆ ಏನಾರ
ಇಲ್ಲಾಂದ್ರೆ ಹಿಂದಕ್ಕೆ ಹಿಂಗ್ ಫೋಲ್ಡ್ ಮಾಡ್ಕೊಂಡ ಒಂದ್ ಇದಾಕ್ಬಿಡು. ಪಿನ್ನ.
ಏನು ಏನಾರ ಅಡ್ಜಸ್ಟ್ ಮಾಡ್ಬೇಕಿಲ್ಲಿ.
ಹಾ, ನಾನ್ ಹಂಗೆ ಒಂದೊಂದು ಡ್ರೆಸ್ ಹಂಗೆ ಅಡ್ಜಸ್ಟ್.
ಫುಲ್ ಅವರು ಎಕ್ಸ್ಟ್ರಾ ಲೂಸ್ಗೆ ಕೊಟ್ಟವ್ರೆ, ಲೂಸ್ದು ಫುಲ್ ಎಳೆದ್ರೂ ಅದು ಆಯ್ತಾ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಇದ್ರಲ್ಲಿ ಸೆಂತಿಲ್
ಹ್ಮ್
ಅಲ್ಲೇ. Wow, super Vedant.
ಹ್ಮ್
ಇಲ್ಲ ಮೇಲೆ ಇದು. ಹ್ಞೂ ನೀನಾ ವೇದಂತು?
ಹ್ಮ್ ಹ್ಮ್ ಹ್ಮ್.
ನೀನಾ ವೇದಂತು?
ಮೊನ್ನೆ ನನ್ ತಂಗಿ ನಿನ್ ವಿಡಿಯೋ ನೋಡುವಾಗ ಅಂತ ಇದ್ಲು, ನೀನ್ ನೋಡ್ಬಿಟ್ಟು ವಾವ್ ಪಾಪು ಎಷ್ಟ್ ಚೆನ್ನಾಗಿದೆ, ಅವಳಿಗೆ ಮಕ್ಳಂದ್ರೆ ಇಷ್ಟ.
ಹಾಂ ಹ್ಞೂ
ಯಾವ ಮಕ್ಳಾರ ಇರ್ಲಿ ಕಣ ಹೋಗ್ ಮುದ್ದಾಡ್ಬಿಡ್ಬೇಕು ಅವಳು ಬಸ್ ಸ್ಟಾಪ್ ಅಲ್ಲಿ ಇದ್ರುವೆ.
ಹ್ಞೂ
ವಾವ್ ಎಷ್ಟ್ ಚೆನ್ನಾಗೈತೆ ಪಾಪು ಅಕ್ಕ ಯಾರು ಅಂತ. ನಾನ್ ನನ್ ಫ್ರೆಂಡ್ ನೀನು ಚೆನ್ನಾಗೈತೆ ಅಕ್ಕ ಅಂತ ಇದ್ದೆ.
ನೋಡು,
ಸೂಪರ್ ಹೀರೋ ಹೀರೋ ರೆಡಿ.
ಇರು ಹಂಗೆ ಎಷ್ಟು ವಿಡಿಯೋ ಕಾಲ್ ಮಾಡ್ತೀನಿ.
ಸೊ ಇವಾಗ ನನ್ನ ಫ್ರೆಂಡ್ಗೆ ವೀಡಿಯೋ ಕಾಲ್ ಮಾಡ್ಕೊಂಡು ಹಂಗೆ ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ದೆ. ಅವಳು ಪಾಪುಗೆ ವಿಷಯ ಎಲ್ಲ ಮಾಡ್ತಾಯಿದ್ಲು. ಸೊ ಅಷ್ಟರಲ್ಲಿ ಸಂಜೆ ಆಯಿತು, ಲಿರಿಷಾ ಬರ್ತಾಳೆ ಇನ್ನು ನಾಲ್ಕು ಗಂಟೆ ಆಗಿಬಿಡತ್ತೆ ಅಂತ. ಸೊ ಪೂಜೆ ಮಾಡಿಬಿಡೋಣ ಅಂದ್ಕೊಂಡು ಪೂಜೆಗೆಲ್ಲ ದೀಪ ಹಚ್ಚಿ ರೆಡಿ ಮಾಡ್ತಾಯಿದ್ದೀನಿ. ದೀಪ ಹೆಂಗೆ ಹಚ್ಚೋದಂತ ಗೊತ್ತಾಗಲಿಲ್ಲ ಅವ್ನು ಇಟ್ಕೊಂಡು, ಅದು ಬೆಂಕಿ ಕಡ್ಡಿ ಕೆಲವೊಮ್ಮೆ ಕಿಡಿ ಆರಿಬಿಡುತ್ತೆ ಅಲ್ವಾ. ಸೊ ಹಂಗಾಗಿ ದೀಪ ಹಚ್ಚೋವರೆಗೆ ಅವನ್ನ ಕೆಳಗಡೆ ಕೂರಿಸ್ಬಿಟ್ಟು ಆಮೇಲೆ ಅವನ್ನ ಎತ್ಕೊಂಡು ಪೂಜೆ ಮಾಡಿಸ್ತಾ ಇದ್ದೀನಿ.
ಹ್ಞೂ ತಮ್ಮನಟ್ಟೆ
ಇವತ್ತು ಮಾಡು.
ಕೇಕ್ ಇಲ್ವಲ್ಲ?
ಕೇಕ್ ಕಬೂಲ್ ತಗೊಂಡು ಎಸ್.
ಓ, ಕೈ ಕಾಲು ತೊಳೆದೋಗು.
ಪೂಜೆ ಮಾಡುವಷ್ಟರಲ್ಲಿ ಲಿರಿಷಾ ಕೂಡ ಬಂದಳು. ಅವಳು ಫ್ರೆಶಪ್ ಆಗಿ ಬಂದು ಪಾಪುನ ಆಟ ಆಡಿಸ್ತಾ ಇದ್ಲು. ನಾನು ಅಷ್ಟರಲ್ಲಿ ಮತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಇವತ್ತು ಜಸ್ಟು ಹಬ್ಬದ ಊಟ ಮಾಡಿ, ಹಬ್ಬದ ಅಡುಗೆ ಮಾಡಿ ಊಟ ಮಾಡೋದಷ್ಟೇ. ನಾಳೆ ನಾನು ಸಿಂಪಲ್ಲಾಗಿ ಕೇಕ್ನ ಪ್ರಿಪೇರ್ ಮಾಡಿಬಿಟ್ಟು ಮನೆಯಲ್ಲೇ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಬ್ಯಾಕ್ ಇದು ನಮ್ಮ ವೇದಾಂತದ ಔಟ್ಫಿಟ್. ಸೊ ಟೋಪಿ ಸೈಡ್ಗೆ ಹೋಗ್ಬಿಟ್ಟಿದೆ. ಇಲ್ಲಿ ಪಪ್ಪು, ಇಲ್ಲಿ ಪಪ್ಪು. ಲಿರಿಷಾ ಬಂದಮೇಲೆ ಹಂಗೆ ಒಂದು ವಿಡಿಯೋ ಮಾಡಿಸ್ಕೊತೀನಿ. ಹ್ಞೂ, ನಿಂತು ಮನೆ. ಸೊ ಈ ಥರ ಡಂಗ್ರಿ ಟೈಪಲ್ಲಿ ಚೆನ್ನಾಗಿದ್ಯಾ? ಇದೊಂದು ಕಾಲರ್ ಹತ್ರ ಇದು ಗುಂಡಿ ಹಾಕ್ಸ್ಕೊಳ್ಳಿಲ್ಲ ಅವನು, ಸೊ ಅದನ್ನು ಸುಮ್ಮನೆ ಹಂಗೆ ಹಾಕಿದ್ದೀನಿ. ಹಿಂದೆ ಈ ಥರ ಇದೆ. ಇದು ಸ್ವಲ್ಪ ಲೂಸ್ ಇದೆ, ಇದು ಇನ್ನೇನಿದೆ, ಇದು ಲೂಸ್ ಇದೆ. ಸೊ ಈ ಥರ ಇದೆ ನಮ್ಮ birthday boy ಔಟ್ಫಿಟ್. ವೇದ, ನಮ್ಮ ಲಿರಿಷಾನು ಹೊಸ ಬಟ್ಟೆ ಹಾಕೊಂಡು ರೆಡಿ ಆಗ್ ನಮ್ಮ ಲಿರಿಷಾನು ಹೊಸ ಬಟ್ಟೆ ಹಾಕೊಂಡು ರೆಡಿ ಆಗ್ತಿದ್ದಾಳೆ. ಬಂದರು ಮೇಡಮ್, ಜರ್ಕಿನ್ ಹಾಕೋಬೇಡ ಚಿನ್ನು, ಬರೀ ಅದನ್ನ ಮಾತ್ರ ಹಾಕೋ, ಚೆನ್ನಾಗಿ ಕಾಣಲ್ಲ ಜರ್ಕಿನ್ ಹಾಕೋ.
ಯಾಕೆ? ಇದೇ ಥರ ಸೇಮ್ ಸೇಮ್ ಇನ್ನೊಂದೈತೆ.
ಬಾ ಒಳಗಡೆ.
ಕಾಣಿಸ್ತಿ.
ಇದೆರಡು ಬೇರೆ ಬೇರೆ ಮನೆ. ಪೈಲಿ ಆಯಿತು,
ಇದು ಕೊನೆ ತಗೊಂಡ್ಬರ್ತೀನಿ.
ನಿಂತ್ಕೋ ಒಂದು ನಿಮಿಷ. ಅಯ್ಯೋ, ಇದು ಹೆಂಗೋ ಹಾಕೋಕ್ಕೆ ಬರ್ತಾ ಇಲ್ವಲ್ಲ ಚಿನ್ನು. ಕುತ್ಕೋ, ನಾನೇನು ಮಾಡಲ್ಲ, ಕುತ್ಕೋ ಕುತ್ಕೋ.
ಹೋಗ್ಬೇಕಾ?
ಹ್ಞೂ, ಒಂಕು, ಅವ್ನು ಮಾತ್ರ ಒಂಕು.
ಇನ್ನು ಇವತ್ತಿನ ಅಡುಗೆಗೆ ನಾನು ಅವರೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ತರಕಾರಿ ಅವರೆಕಾಯಿ ಹಾಕಿ ಸಾಂಬಾರು, ಜೊತೆಗೆ ಕಾಬೂಲ್ ಕಡಲೆಕಾಳ್ದು ಪಲ್ಯ, ಹಾಗೆಯೇ ಬೋಂಡ ಜೊತೆಗೆ ಖೀರ್ ಮಾಡಿದ್ದೆ. ಇನ್ನು ಮತ್ತೊಂದು ಸ್ಪೆಷಲ್ ಏನಂದರೆ ಒಬ್ಬಟ್ಟು ಮಾಡಿದ್ದೆ. ಸೊ ಬೇಳೆ ಒಬ್ಬಟ್ಟು. ಇದಿಷ್ಟು ನಮ್ಮ ವೇದಾಂತ್ ಬರ್ಡೇಯ ಸ್ಪೆಷಲ್ ಆಗಿತ್ತು. ಸಿಂಪಲ್ಲಾಗಿ ಮಾಡೋಣ ಇವತ್ತು ಅಂದ್ಕೊಂಡೆ. ಹಾಗೆಯೇ ಇದೊಂದು ಸಪ್ಪೆ ಪಲ್ಯ ಅಂತಾರಲ್ಲ, ಈ ಥರ ಮಾಡ್ಕೊಂಡಿದ್ದೆ ಕಾಬೂಲ್ ಕಡಲೆಕಾಳು. ಫಸ್ಟ್ ಟೈಮ್ ನಾನು ಮನೇಲಿ ಮಾಡಿದ್ದದನ್ನ. ಲಾಸ್ಟ್ ಟೈಮು ಸಾಗು ಥರ ಗೊಜ್ಜು ಈ ಥರ ಎಲ್ಲ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಇವತ್ತು ಪಲ್ಯ ಟೈಪಲ್ಲಿ ಇದು ಮಾಡಿದ್ದೆ. ಆ್ಯಂಡ್ ಇವತ್ತು ಖೀರಂತೂ ಸೂಪರಾಗಿತ್ತು.
Chain, gold chain.
ಕೇಸರಿ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಹಾಕಿ ಮಾಡಿದ್ದೆ, ಸೂಪರಾಗಿತ್ತು ಖೀರು.
ಹಾಂ, ಹಲೋ ಗೈಸ್,
Hello guys, ನಮ್ಮ ವೇದಾಂತ ಅವ್ರಿಗೆ ಚೈನ್ ಹಾಕ್ತಾ ಇದ್ವಿ.
ಈಗ ಗೋನ್ ಚೇಂಜ್ ಆಗ್ತಿದ್ದಾರೆ,
ಓ ಚೈನ್ ಚೈನ್ ಅಯ್ಯೋ ಬನ್ನಿ, ಚೈನ್ ಚೈನ್
ಚೇಂಜ್ ಆಗ್ತಿದ್ದಾರೆ ನೋಡಿ. ಸುತ್ತ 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 ತೋರಿಸ್ತೀವಿ ನೋಡಿ, ಕಾಣಿಸ್ತಿದ್ಯಾ?
ಕಾಣಿಸ್ತಿದ್ಯಾ? ಸೊ ಈ ಕಡೆ ಬರ್ಲಿ ರಿಷಾ, ಈ ಕಡೆ ಬೈಶು. ಹ್ಯಾಪಿ ಬರ್ಡೇ ಕಂದ, ಸ್ಮೈಲ್ ಮಾಡು. ಈಗ ತಾನೇ ಎದ್ದು ಬಂದ್ಬಿಟ್ಟಿದ್ದು.
ಹಬ್ಬ ಬತ್ತಡ ಬಟ್ಟ, ಹಬ್ಬ ಬತ್ತಡ ಬಟ್ಟ.
ಇನ್ನು ವೇದಾಂತ್ಗೆ ಬರ್ಡೇ ಗಿಫ್ಟಾಗಿ gold chain ಸಿಕ್ಕಿತ್ತು ಅವನಿಗೆ. ಸೊ ಕಾಸ್ಟ್ಲಿ ಗಿಫ್ಟ್ ಅಂತಲೇ ಹೇಳ್ಬೋದು. ಇವಾಗಿನ ಗೋಲ್ಡ್ ರೇಟಿಗೆ ಅದಂತೂ ಫುಲ್ ಕಾಸ್ಟ್ಲಿನೇ. ಸೊ ಅವನಿಗೆ ಊಟ ಮಾಡಿಸ್ತಾ ಇದ್ದೆ. ಯಶು ಸ್ವಲ್ಪ ಬೋಂಡ ಹಾಕ್ತೀನಿ ಅಂತ ಹೋಗ್ಬಿಟ್ಟು ಎಲ್ಲ ಕರ್ರಗೆ ಮಾಡಿಬಿಟ್ರು.
ಸೊ ಇವಾಗ ಬೋಂಡ ಮಾಡ್ತಾ ಇದ್ದೀನಿ. ಯಶು ಅವ್ರನ್ನ ಬೋಂಡ ಮಾಡಿ ಅಂದರೆ ಒಂದು ರೌಂಡು ಕೆಂಪು ಮಾಡಿಬಿಟ್ಟಿದ್ದಾರೆ.
ವೇದ, ಹಲೋ ವೇದ, ಹಾಯ್. ಲಿರೀಶಾ, ಬೇಗ ಬೇಗ ಬರೀರಿ ಮೇಡಮ್ ನೀವು.
ಸೊ ಇದಾಗಿತ್ತು ನನ್ನ ಮಗನ ಮೊದಲನೇ ಹುಟ್ಟು ಹಬ್ಬದ ದಿನ ಹೇಗಿತ್ತಂತ. ಸೊ ಕೇಕ್ ಕಟ್ಟಿಂಗ್ ಇವತ್ತು ಮಾಡಲಿಲ್ಲ, ಒಂದು ದಿನ ಹೆಚ್ಚಿಸ್ಕೊಂಡು ಮಾಡಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಹಂಗೆ ಮಾಡಿದ್ರೆ ಆಯುಸ್ ಜಾಸ್ತಿ ಆಗುತ್ತೆ ಈ ಥರ ಎಲ್ಲ ಹೇಳ್ತಾರೆ, ಒಳ್ಳೆಯದಾಗತ್ತೆ ಅಂತ. ಹಾಗಾಗಿ ನೆಕ್ಸ್ಟ್ ಡೇ ಮನೆಯಲ್ಲೇ ಕೇಕ್ ಮಾಡಬೇಕಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಹೇಗೆ ಬರುತ್ತೆ ಕೇಕ್ ಇದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಿಮಗೆ, ಬೇಗನೆ ವ್ಲಾಗ್ನ ಹಾಕ್ತೀನಿ. ಸೊ ಇದು ನಮ್ಮ ಹಬ್ಬದ ಅಡುಗೆ, ಮೀನ್ಸ್ ನನ್ನ ಮಗನ ಹುಟ್ಟು ಹಬ್ಬದ ಸ್ಪೆಷಲ್ ಊಟ ಆಗಿತ್ತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಹೇಗೆ ಕೇಕ್ ಮಾಡಿದೆ ಇದೆಲ್ಲ ಕ್ಯೂರಿಯಾಸಿಟಿ ಇದ್ದರೆ ನೀವು ಕೂಡ ಟ್ರೈ ಮಾಡ್ಬೋದು, ಈಸಿ ಸಿಂಪಲ್ಲು. ಸೊ ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Bye, take care, love you all. Subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಬಾಯ್.